ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. The Malleshwaram cooperative bank limited ವತಿಯಿಂದ ಶತಮಾನೋತ್ಸವ ಸಮಾರಂಭವನ್ನ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಗೆ ತ್ರಿಪುರವಾಸಿನಿ ಸಭಾಂಗಣ, ಅರಮನೆ ಮೈದಾನ, ಮೇಕ್ರಿ ಸರ್ಕಲ್ ವೃತ್ತ, ಬೆಂಗಳೂರಿನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಿ ರಮೇಶ್ ರವರು ವಹಿಸಿಕೊಂಡಿದ್ದರು. ಈ ಶತಮಾನೋತ್ಸವ ಸಂಭ್ರಮದಲ್ಲಿ ಸಮಾರಂಭಕ್ಕೆ ಸನ್ಮಾನ್ಯ ಶ್ರೀ ಡಿವಿ ಸದಾನಂದ ಗೌಡರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರು. ಹಾಗೂ ಸನ್ಮಾನ್ಯ ಶ್ರೀ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್, ಶ್ರೀಮತಿ ಸೋನಾಲಿ ಸೇನ್ ಗುಪ್ತಾ ಪ್ರಧಾನ ವ್ಯವಸ್ಥಾಪಕರು, ಸನ್ಮಾನ್ಯ ಶ್ರೀ ಕ್ಯಾಪ್ಟನ್ ಡಾಕ್ಟರ್ ಕೆ ರಾಜೇಂದ್ರ, ಇನ್ನು ಹಲವಾರು ಗಣ್ಯರು ಆಗಮಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಬ್ಯಾಂಕಿನ ಅಧ್ಯಕ್ಷರಾದ ಬಿ ರಮೇಶ್ ರವರಿಂದ ಸ್ವಾಗತ ಭಾಷಣವನ್ನ ಕೋರಲಾಯಿತು. ವಂದನಾರ್ಪಣೆಯನ್ನ ಉಪಾಧ್ಯಕ್ಷರಾದ ಶ್ರೀ ಡಾಕ್ಟರ್ ವಿ ಶಂಕರ್ ಅವರಿಂದ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವಿವಿಧ ಮನೋರಂಜನೆ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು.
ज्येष्ठराजं ब्रह्मणां ब्रह्मणस्पत शृण्वन्नोदकस्येदसादनम्। प्रणो गणाधिपतये नमः। प्रणो देवे सरस्वते वाजभिर्वाजिनीपते ते नाम वित्रियवतो।
ಆಗಲಿಲ್ಲ, ಆದರೆ ಇವತ್ತು ನಾವು ಆಚರಿಸ್ತಾ ಇದ್ದೀವಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಈ ಸಹಕಾರ, ಈ ಸಮಾರಂಭ, ಐತಿಹಾಸಿಕ ಐತಿಹಾಸಿಕ ಸಮಾರಂಭನ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಆಗಮಿಸಬೇಕಾಗಿತ್ತು. ಆದರೆ ಅವ್ರದ್ದು ಅರ್ಜೆಂಟಾಗಿ ಮೈಸೂರಲ್ಲಿ ಕಾರ್ಯಕ್ರಮ ಇದೆ ಅಂತ ಅವರು ಬರೋಕ್ಕಾಗಲಿಲ್ಲ. ಅದಕ್ಕೆ ನಾನು ಕ್ಷಮಿಸಿ ಅಂತ ಹೇಳಿದ್ರು. ಅವರು ನಿನ್ನೆ ಭೇಟಿ ಮಾಡಿದಾಗ ಅವ್ರು ಇನ್ನೊಂದು ಮಾತು ಹೇಳಿದ್ರು.
ಪೂರೈಸ್ತಾ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಈ ಒಂದು ಆಚರಣೆಗೆ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ನೀವು ಕೂಡ ಜೋರಾದ ಚಪ್ಪಾಳೆಗಳ ಮೂಲಕ ಇನಾಗ್ಯುರೇಷನ್ ಅಂದ್ರೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮೊನ್ನೆಯಷ್ಟೇ ನಾವು ಇಂಟರ್ನ್ಯಾಷನಲ್
ಮಲ್ಲೇಶ್ವರಂ ಕೋಆಪರೇಟಿವ್ ಬ್ಯಾಂಕ್ನ ಈ ಒಂದು ದಶಮಾನೋತ್ಸವ ಸಮಾರಂಭದ ಸಂಭ್ರಮಾಚರಣೆಯ ಈ ಕಾರ್ಯಕ್ರಮದಲ್ಲಿ ಈ ಒಂದು ಸಮಾರಂಭ ನೋಡಿದರೆ ಇದೊಂದು ಮಲ್ಲೇಶ್ವರಂನ ಜಾತ್ರೆ ಅಂತ ನನಗೆ ಅನಿಸ್ತದೆ. ಮಲ್ಲೇಶ್ವರಂನ ಪ್ರತಿ ಮನೆಯವರು ಇದರಲ್ಲಿ ಭಾಗವಹಿಸಿದ್ದಾರೆ. ಮಲ್ಲೇಶ್ವರಂ ಮಾತ್ರ ಅಲ್ಲ, ಇದರ ಎಲ್ಲ ಗ್ರಾಹಕರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳುವಂಥ ತುಂಬ ಸಂತೋಷ ಸಂಗತಿ. ಇದು ಏನು ತೋರಿಸ್ತದೆ ಅಂತ ಹೇಳಿದರೆ, ಈ co-operative ಬ್ಯಾಂಕ್ ಇದು ನನ್ನ ಬ್ಯಾಂಕ್. ಈ co-operative ಬ್ಯಾಂಕ್ ನನ್ನ ಎಲ್ಲ ಆಗುಹೋಗುಗಳಿಗೆ ಸಹಕಾರಿಯಾಗುವಂಥ ಒಂದು ಸಂಸ್ಥೆ. ಸನ್ಮಾನ್ಯ ರಮೇಶರು ಮತ್ತು ಅವರ ತಂಡ ಅವರೆಲ್ಲ ನಮ್ಮ ಮನೆಯವರು ಅಂತ ತೋರಿಸ್ಕೊಡುವಂಥ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೇನೆ. ಒಂದು ಅದ್ಭುತ ಕಾರ್ಯಕ್ರಮ. ಬಂದಂಥ ಎಲ್ಲ ನಮ್ಮ ಆ, ಹಿರಿಯ ಕಿರಿಯ ಬಂಧುಗಳಿಗೆ ನಾನು ನನ್ನ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ತಮ್ಮೆಲ್ಲರ ಉಪಸ್ಥಿತಿಯನ್ನು ಗೌರವಿಸಿ ಆತ್ಮೀಯರೇ, ನಿಮ್ಮ ಹೆಚ್ಚಿನ ಸಮಯ ತಗೊಳ್ಳಲ್ಲ. ಈಗಾಗಲೇ ಸದಾನಂದ ಗೌಡರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದ್ದಾರೆ. ಸಹಕಾರಿ ಕ್ಷೇತ್ರ ಸ್ವಾತಂತ್ರ್ಯ ಪೂರ್ವದಲ್ಲಿ ಪ್ರಾರಂಭ ಆಗಿರುವಂಥದ್ದು. ಯಾವ ರೀತಿ ಉಳ್ಳವರು ಇಲ್ಲವರು ಒಂದಾಗಿ, ಇದ್ದವರು ಇಲ್ಲದವರು ಸಮಾನತೆಯನ್ನು ಕೊಡಬೇಕು. ಒಟ್ಟು ಯಾರಿಗೇನು ಅವಶ್ಯಕತೆ ಇದೆಯೋ ಆರ್ಥಿಕ ಕ್ಷೇತ್ರದಲ್ಲಿ ಒಂದು ಸಾಮಾಜಿಕತೆ, ಸಾಮಾಜಿಕ ನ್ಯಾಯ, ರಾಜಕೀಯವಾಗಿ ಆರ್ಥಿಕವಾಗಿಯೂ ಎಲ್ಲ ರೀತಿಯಾದಂಥ ಒಂದು ಸಮಾಜಕ್ಕೆ ಸಲ್ಲಬೇಕು. ಎಲ್ಲೋ ಒಂದು ಕಡೆ ವಂಚಿತ ವಂಚಿತರಾಗಿರಬಾರ್ದು. ಈ ಈ ಒಂದು the Malleshwaram cooperative bank ಅವ್ರಿಗೆಲ್ಲರಿಗೂ ಕೈ ಹಿಡಿದು ಒಂದು ಆಧಾರವಾಗಿ ಅವರ ಅವಶ್ಯಕತೆಯನ್ನು ಪೂರೈಸಿರುವಂಥ ಒಂದು ಭರವಸೆದಾಯಕವಾಗಿರುವಂಥ ಈ ಬ್ಯಾಂಕಿನ ಶತಮಾನೋತ್ಸವದ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಿಮಗೆಲ್ಲ ಹೃದಯಪೂರ್ವಕವಾಗಿ ನಾನು ಶುಭಾಶಯವನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ನಲ್ಲಿ ಸೇವೆಯನ್ನ ಸಲ್ಲಿಸಿ ಬ್ಯಾಂಕ್ನಲ್ಲಿ ನಲವತ್ತು ವರ್ಷ ಮೇಲ್ಪಟ್ಟು ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಮತ್ತು ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ನಮ್ಮ ನೆಚ್ಚಿನ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಬಿ ರಮೇಶ್ ಅವರು. ಬಿ ರಮೇಶ್ ಅವರು ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸಿ ಬ್ಯಾಂಕ್ನಲ್ಲಿ ನಲವತ್ತು ವರ್ಷ ಮೇಲ್ಪಟ್ಟು ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ ಹಾಗೂ ಪ್ರಸ್ತುತ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಆ, ನಮ್ಮ ಅಧ್ಯಕ್ಷರ ಶ್ರೀಮತಿ ಅವರನ್ನ ಕೂಡ ವೇದಿಕೆ ಮೇಲೆ ನಾವು ಬರ್ಮಾಡ್ಕೊಳ್ತಾ ಇದ್ದೀವಿ. ಶ್ರೀಮತಿ ರಮೇಶ್ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದೀವಿ. ಮ್ಯಾಮ್, ದಯವಿಟ್ಟು ವೇದಿಕೆ.
ನಮ್ಮ ರಂಗೇಗೌಡರು ಕೂಡ ಇದ್ರು. ರಂಗೇಗೌಡರು ಕುಂತಾಗಲೂ ಕೂಡ ಸಮೃದ್ಧಿ ಸಲ್ಲಿಸಿತ್ತು. ಆ ಕೆಲಸನ ಮಾಡುವಂಥ ಕೆಲಸ, ಅದಕ್ಕೆ ಮುಖ್ಯ ಕಾರಣ ತಮ್ಮೆಲ್ಲರ ಆಶೀರ್ವಾದ ಬೆಂಬಲ ಇದ್ರೆ ಈ ಬ್ಯಾಂಕ್ ಇನ್ನೂ ನೂರು ವರ್ಷಗಳ ಕಾಲ ಗಟ್ಟಿಯಾಗಿ ಕಟ್ಟುವಂಥ ಶಕ್ತಿ ನಮ್ಮೆಲ್ಲ ಎಲ್ಲ ಆಡಳಿತ ಮಂಡಳಿಗಿದೆ ಅಂತ ಹೇಳ್ತಾ, ನಮಗೆ ಏನಪ್ಪಾ ಅಂದ್ರೆ ರಾಮಚಂದ್ರ ಗೌಡರು ಕೂಡ ಮಾತಾಡಿದ್ರು, ಸದಾನಂದ ಗೌಡರು ಕೂಡ ಮಾತಾಡಿದ್ರು, ಬಿ ರಮೇಶ್ ಅವರು ಅಥವಾ ಅನಂತನ ಬಗ್ಗೆ ಎರಡು ಮಾತಾಡ್ಲೇಬೇಕು ನಾನು.
ಅನಂತನವರು ಕಳೆದ ನಾಲ್ಕು ನಾನು ಇಪ್ಪತ್ತೇಳು ವರ್ಷಗಳ ನಿರ್ದೇಶಕ ಕೆಲಸ ಮಾಡಿದಾಗ ಒಮ್ಮೆ ಬ್ಯಾಂಕ್ ಭಾಳ ಕಷ್ಟದಲ್ಲಿತ್ತು, ಪ್ರಾಫಿಟ್ ಬರೋ ಚಾನ್ಸಲ್ಲೇ ಇರಲಿಲ್ಲ ಅವರಿಗೆ. ಭವಿಷ್ಯ ಒಂದಿನ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು. ಬಹುಶಃ ಅವ್ರು ಮರ್ತಿರ್ಬೋದು, ನಾನು ಅನ್ಕೊ ಅನ್ಕೊಂಡಿದ್ದೀನಿ ಅವರು.
ಎನ್ ಎಂ ಸುರೇಶ್ ಸರ್. ಒಂದ್ಸಲ ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಸೋಲಿಲ್ಲದ ಸರದಾರರಾಗಿರುವಂತಹ ಶ್ರೀ ಎನ್ ಎಂ ಸುರೇಶ್ ಅವರಿಗೆ. ಇನ್ನ ವಿಶೇಷ ಏನಂತ ಗೊತ್ತಾ? ಇಂದಿನ ಸಮಾರಂಭದ ರೂವಾರಿಗಳಂದ್ರೆ ನಮ್ಮ ಎನ್ ಎಂ ಸುರೇಶ್ ಸರ್ ಅವರು.
ವರ್ಗದವರಿಗೂ ನಮಸ್ಕಾರ ಮಾಡ್ತಾ, ಈ ಸಂಸ್ಥೆಯ ಸರ್ವ ಸದಸ್ಯರಾದಂಥ ತಮ್ಮೆಲ್ಲರಿಗೂ ನಮಸ್ಕಾರ ಮಾಡ್ತಾ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.